ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ Roopa Prabhakar ಚಾನಲ್ಗೆ ನಿಮ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆಲ್ಮೋಸ್ಟ್ ಎಲ್ಲರಿಗೂ ಈ ಹೋಟೆಲ್ ಗೊತ್ತಿದೆ ಅನ್ಸುತ್ತೆ. ಆ ಯಾಕಂದ್ರೆ ಇದು ಇವ್ರು ಹೇಳೋ ಪ್ರಕಾರ ಬೆಂಗಳೂರಿನಲ್ಲಿ ಫಸ್ಟ್ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಶುರುವಾಗಿದ್ದು ಇದೇ ಹೋಟೆಲ್ ಅಂತ. ತುಂಬಾ ಹಳೆ ಹೋಟೆಲ್ ಇದು, ಇಪ್ಪತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅನ್ಸುತ್ತೆ ಈ ಹೋಟೆಲ್. ಇದು ಬಂದು ಶ್ರೀ ರಾಘವೇಂದ್ರ ದಾವಣಗೆರೆ ಬೆಣ್ಣೆ ದೋಸೆ. ಈ ಹೋಟೆಲ್ ಬಂದು ನಿಮಗೆ ಜಯಪ್ರಕಾಶ ನಗರ್, ನಮ್ಮ J P Nagar metro station ಹತ್ರ ಬರುತ್ತೆ. ಮೆಟ್ರೋ ಪಿಲ್ಲರ್ ನಂಬರ್ ಸಿಕ್ಸ್ಟಿ ಮತ್ತೆ ಫಿಫ್ಟಿ ನೈನ್ ಎದುರುಗಡೆಗೆನೆ ಕಾಣಿಸುತ್ತೆ ನಿಮಗೆ. ಓಕೆ, ಶ್ರೀ ರಾಘವೇಂದ್ರ ಬೆಣ್ಣೆ ಮಸಾಲ ದೋಸೆ ಹೋಟೆಲ್. ಇಲ್ಲಿ ನಾನು ಪ್ರಶಾಂತ್ ಸುಮಾರು ವರ್ಷಗಳ ಕೆಳಗೆ ಬಂದು ಬೆಣ್ಣೆ ದೋಸೆ ತಿಂದಿದ್ವಿ. ಅದಾದ್ಮೇಲೆ ಇವತ್ತೇ ಬರ್ತಾ ಇರೋದು. ಸೊ ಬನ್ನಿ, ಇಲ್ಲಿ ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ. ಅಷ್ಟು ವರ್ಷ ಹಳೇದನ್ನ ಜಡ್ಜ್ ಮಾಡಕ್ ಹೋಗ ಹೋಗ್ಬಾರ್ದು ಆಕ್ಚುಲಿ. ಬಟ್ ಆದ್ರೂ ಈ ಜಾಗ ಒಂದಷ್ಟು ಜನ ಗೊತ್ತಿರುತ್ತೆ, ಒಂದಷ್ಟು ಜನ ಗೊತ್ತಿರಲ್ಲ. ಯಾಕಂದ್ರೆ ಮೇನ್ ರೋಡ್ ಅಲ್ಲಿ ಇರೋದ್ರಿಂದ ಹಿಂಗ್ ಹೋಗ್ತಾ ಮಿಸ್ ಆಗೋ ಚಾನ್ಸಸ್ ಇದೆ ಪುಟಾಣಿ ಇದು. ಸೊ ಹಿಂಗ್ ಹೋಗ್ತಾ ಕಣ್ ತಪ್ಪಿಸ್ಕೊಂಡು ಹೋಗ್ಬಿಡೋ ಅಂತ ಅವಕಾಶಗಳಿರುತ್ತೆ.
ಬನಶಂಕರಿ ರೋಡ್ ಇದು, ಬನಶಂಕರಿಯಿಂದ ಟುವರ್ಡ್ಸ್ ಜೆ ಪಿ ನಗರ್, ಅದ ಏನ್ ರಿಂಗ್ ರೋಡ್. ಹಾ
ಬನಶಂಕರಿಯಿಂದ, ಬನಶಂಕರಿ ದೇವಸ್ಥಾನದಿಂದ towards Jayaprakash Nagar metro station ನೋಡಿ, ಅಲ್ಲೇ ಕಾಣಿಸ್ತಾ ಇದೆ ನಮ್ಗೆ J P Nagar metro station.
hmm Hmm
So yes, ಅಲ್ಲಿಗೆ ಹೋಗ್ತಾ ಪುಟಾಣಿ ಇದು. ಸೊ ಕಣ್ಣು ಮಿಸ್ ಆಗಿರೋಂಥವ್ರಿಗೋಸ್ಕರ ಇದನ್ನ ತೋರಿಸ್ತಾ ಇದ್ದೀನಿ. ಅಂಡ್ ಆಲ್ರೆಡಿ ಒಂದಷ್ಟು ಜನ ಬಂದು ಹೋಗಿರ್ತಾರೆ, ಅದ್ರ ಮೆಮೊರಿಯಿಂದ ಹೊಟ್ಟೋಗಿರುತ್ತೆ ನೋಡಿ. ಅಂತವ್ರಿಗೆ ಮೆಮೊರಿ ರಿಫ್ರೆಶ್ ಮಾಡೋದಕ್ಕೆ ಇವತ್ತು ಬಂದಿದೀವಿ. ಒಳಗ್ ಹೋಗಿ ಬೆಣ್ಣೆ ಮಸಾಲೆನಂತೂ ತಿನ್ನೋಣ, ಇನ್ನೇನೇನ್ ತಿಂತೀವಿ ಅಂತ ನೀವು ನೋಡಿ. ಓಕೆ, ಹಾ, ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ. ಎಂಟರ್ ಆಗ್ತಿದ್ದಂಗೆನೆ ಗೊತ್ತಾಗತ್ತೆ ನಿಮ್ಗೆ ಆ ಒಂದು ಏನೋ ಹಳೆ ಹೋಟೆಲ್ಗೆ ಎಂಟ್ರಿ ಆದ್ರೆ ಏನ್ ವೈಬ್ಸ್ ಸಿಗತ್ತಲ್ಲ ಅದು ಸಿಗತ್ತೆ. Because ಅದನ್ನ ಹಾಗೆ ಒಂಚೂರು ಮೇಂಟೈನ್ ಕೂಡ ಮಾಡಿದ್ದಾರೆ. ತುಂಬಾ ಏನು ರಿನೋವೇಟ್ ಮಾಡಿ ಎಲ್ಲ ಝಾಮ್ ಝೂಮ್ ಅಂತೆಲ್ಲ ಮಾಡ್ಬಿಟ್ಟಿಲ್ಲ. ಬಟ್ ಒಂದು ಖುಷಿ ಆಗೋದೇನಂದ್ರೆ, ಒಳಗ್ ಬಂದ ತಕ್ಷಣ ನಮ್ಮ ಅಣ್ಣ ಅವರು ಇಲ್ಲಿ ಬಂದು ತಿಂದಿರೋ ಫೋಟೋ ಇದೆ. ಅಣ್ಣ ಅವರು, ಶಿವಣ್ಣ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನೋಡಿ ಇಲ್ಲಿದೆ ಪುನೀತ್ ರಾಜ್ಕುಮಾರ್ ಅವರು ಈ ಕಡೆ. ಹಾ, ಅವರೆಲ್ಲ ಬಂದು ಅವ್ರ ಫೇವ್ರೆಟ್ ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಕೇಳಿದೀನಿ ನಾನು. ಅಲ್ಲಿ ನೋಡಿ, ಈ ಕಡೆ ಬಂದ್ರೆ ನಮ್ಮ ಪೊಲಿಟಿಷಿಯನ್ಸ್ ಕಾಣಿಸ್ತಾರೆ. ದೇವೇಗೌಡರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಓ ನಮ್ ಚಂದ್ರು ಸರ್ ಇದಾರಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರು.
ಹಾ
ಸೊ ಸಾಕಷ್ಟು ಫುಲ್ ಎಲ್ಲ ಏನು ಸೆಲೆಬ್ರಿಟಿಗಳೆಲ್ಲ ಬಂದು ದಾವಣಗೆರೆ ಬೆಣ್ಣೆ ದೋಸೆ ತಿಂದು ಹೋಗಿದ್ದಾರೆ. ನಾವು ತಿಂದು ಹೋಗಿದೀವಿ. ಸೊ ಇವತ್ತು ಅಫಿಷಿಯಲ್ ಆಗಿ ವಿಡಿಯೋ ಮಾಡ್ತಾ ಇದೀನಿ. ಸೊ ಇವರ ಮೆನು ಕಾರ್ಡ್ ಇಲ್ಲಿದೆ. ಬೆಳಿಗ್ಗೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ತೆಗ್ದಿರತ್ತೆ ಇದು. ಬುಧವಾರ ಮಾತ್ರ ಹಾಫ್ ಡೇ. ಓಕೆ, ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ.
Sri Raghavendra Davanagere Benne Dose Hotel, Sarakki Gate, Bengaluru. ಓಕೆನಾ? ಇಲ್ಲಿ ಪರವಾಗಿಲ್ಲ, ಸಾಕಷ್ಟು ಆಪ್ಷನ್ಸ್ ಇದೆ ನಿಮ್ಗೆ. ಖಾಲಿ ದೋಸೆ ಎರಡು ಪೀಸು, ಸೆಟ್ ದೋಸೆ ಮೂರ್ ಪೀಸು, ಬೆಣ್ಣೆ ದೋಸೆ ಒಂದ್ ಪೀಸು, ಬೆಣ್ಣೆ ಮಸಾಲೆ ದೋಸೆ, ಬೆಣ್ಣೆ ಖಾಲಿ ದೋಸೆ ಎರಡು ಪೀಸು, ಈ ತರ ಎರಡು ಒಂದು ಎರಡು ಒಂದು ಇದೆ. ಪಡ್ಡು ಎಂಟು ಪೀಸ್ ಬರುತ್ತಂತೆ, ಐವತ್ತು ರೂಪಾಯಿ. ಹೈಯೆಸ್ಟ್ ನನಗೆ ಇವ್ರ ಮೆನುನಲ್ಲಿ ಕಾಣಿಸ್ತಿರೋದು ತೊಂಬತ್ತೈದು ರೂಪಾಯಿ. ಅದೇನಂತ ಹೇಳಿದ್ರೆ ದಾವಣಗೆರೆ ಸ್ಪೆಷಲ್ ಬೆಣ್ಣೆ ಸ್ಪೆಷಲ್ ದೋಸೆ ಎರಡು ಪೀಸು, ಸ್ಪೆಷಲ್ ದೋಸೆ ಎರಡು ಪೀಸು, ಸೆಟ್ ಮಸಾಲೆ ದೋಸೆ ಎರಡು ಪೀಸು ಎಪ್ಪತ್ತು.
ಎರಡು ಪೀಸ್.
ಬಿಟ್ಟು ಮಿಕ್ಕಿದೆಲ್ಲ ನೋಡಿ, ಇದು ಖಾಲಿ ದೋಸೆ ಎರಡಕ್ಕೆ ನಲ್ವತ್ತು ರೂಪಾಯಿ ವಿತೌಟ್ ಬಟರು. ಇದು ವಿತೌಟ್ ಬಟರ್ ಸೆಟ್ ದೋಸೆ ಮೂರು ಐವತ್ತು ರೂಪಾಯಿ, ಅರವತ್ತೈದು ಬೆಣ್ಣೆ ದೋಸೆ ಒಂದು. ನಾನು ಇದು ತಗೊಳ್ತೀನಿ ಬೆಣ್ಣೆ ಮಸಾಲೆ ದೋಸೆ, ನಾನು ಎಪ್ಪತ್ತು ರೂಪಾಯಿ.
ನನಗೂ ಸೆಟ್ ತಗೊಳ್ತೀನಿ ಆಮೇಲೆ ನೋಡೋಣ, ಸಿಂಗಲ್ ಖಾಲಿನ ಏನಾದ್ರು ತಗೊಳ್ಳೋಣ.
ನೀವು ನೋಡೋಣ ಅಂತ. ಇನ್ನೊಂದು ಇಡ್ಲಿ ಕೂಡ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹ್ಮ್
ತಟ್ಟೆ ಇಡ್ಲಿ ಒನ್ ಪೀಸ್ಗೆ ಇಪ್ಪತ್ತು ರೂಪಾಯಿ. ಆಮೇಲೆ ರೈಸ್ ಬಾತ್ಗಳಿವೆ, ಲೆಮನ್ ರೈಸ್, ಚಿತ್ರಾನ್ನ ನಮ್ಮ ಫೇವ್ರೆಟ್ ಚಿತ್ರಾನ್ನ, ಮತ್ತೆ ಸ್ಪೆಷಲ್ ರೈಸ್ ಬಾತ್ ಅಂತೆ ಮೂವತ್ತೈದು ರೂಪಾಯಿ, ಚಿತ್ರಾನ್ನ ಮಾತ್ರ ಮೂವತ್ತು ರೂಪಾಯಿ. ಮಂಡಕ್ಕಿ ಮಿರ್ಚಿ ಎಲ್ಲ ಸಾಯಂಕಾಲ ಸಿಗುತ್ತೆ. ಸಂಡೇ ಮಾತ್ರ ಇಡೀ ದಿನ ಅವೈಲಬಲ್ ಅಂತೆ. ಮಿಕ್ಕಿ ದಿನ ಎಲ್ಲ ನಿಮ್ಮ ಮಂಡಕ್ಕಿ ಮಿರ್ಚಿ ಎಲ್ಲ ಬೇಕು ಅಂದ್ರೆ ಸಾಯಂಕಾಲ. ಮಿನಿ ಕಾಫಿ ಇದೆ, ಬಜ್ಜಿ ಮತ್ತೆ ವಡೆ ಇದೆಲ್ಲ ಬಹುಶಃ ಸಾಯಂಕಾಲನೇ ಇರ್ಬೇಕೇನೋ. ಓ ಇಲ್ಲ, ಬಜ್ಜಿ ಎಲ್ಲ ಇವತ್ತು ಕರ್ದಿಟ್ಟಿದ್ದಾರೆ, ಸೊ ಬೆಳಗ್ಗೆನೇ ಸಿಗುತ್ತೆ. ಮಂಗಳೂರು ಬೋಂಡ ಎರಡು ಪೀಸ್ ಹತ್ತು ರೂಪಾಯಿ, ಬಜ್ಜಿ ವಡೆನೂ ಅಷ್ಟೇ ಎರಡು ಪೀಸ್ಗೆ ಹತ್ತು ರೂಪಾಯಿ. ಪಾರ್ಸಲ್ ಚಾರ್ಜಸ್ ಬೇಕು ಅಂದ್ರೆ ಎಕ್ಸ್ಟ್ರಾ ಐದು ರೂಪಾಯಿ. ಓಕೆನಾ? ಸೊ ಓಕೆ, ಸೊ ಶುರು ಮಾಡ್ಬಿಡೋಣ ಹಾಗಿದ್ರೆ. ಬೆಣ್ಣೆ ಮಸಾಲೆ ದೋಸೆ ಒಂದು ಪೀಸು ಎಪ್ಪತ್ತು ರೂಪಾಯಿ.
ಇಲ್ಲಿ ಬೇಸ್ ಏನ್ ಗೊತ್ತಾ, ಇಲ್ಲಿ ಒಲೆ ಊರಿಲಿ ಮಾಡೋದು ನೋಡೋ, ಸ್ಟವ್ ಇಲ್ಲ.
ಹೌದು ನೋಡಿ ಅಲ್ಲಿ ತೋರ್ಸ್ ಬನ್ನಿ.
ಹ್ಮ್
ಇದು ಆಕ್ಚುಲಿ ಹಳೇ method and the best method. Dosa ಕಾವಲಿ ಹಂಚಿಗೆ ಇದೇ ಬೆಸ್ಟ್ ಮೆಥಡ್. ಅಂಡ್ ಅವ್ರು ಇಟ್ಕೊಂಡ್ರೆ ಮೂಟೆ ಎಷ್ಟು ಆಗ್ತಾ ಇದೆ ನಂಗೆ ಅದೇನ್ ಗೊತ್ತಿಲ್ಲ, ನೀವು ಕೇಳ್ಬೇಕು. ಏನ್ ಮೂಟೆ ಅದು ನೀವು ಇಟ್ಕೊಂಡಿರೋದು?
ಎರಡು ನಿಮಿಷ ಆಮೇಲೆ
ಹಿಂಗ ಹಾಕಕ್ಕೆ ಇದ್ ಮಾಡ ಸೌರಕ್ಕೆ ಇಟ್ಕೊಂಡಿದೀರ ವರ್ಷಕ್ಕೆ
ವರ್ಷಕ್ಕದು
ಅದು ವರ್ಷಕ್ಕಂತ ಹೇಳ್ಕೊಂಡ್ರೆ ಮೇಡಮ್, ಬೆಣ್ಣೆ ಇದೆಲ್ಲ ಇರುತ್ತಲ್ಲ.
ಆ ಹಾ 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 ಸರಿ, ಏನೋ ಚೆನ್ನಾಗ್ ಕಾಣಿಸ್ತದೆ. ತೆಂಗಿನ ಚಿಪ್ಪು ಒಂಥರ ದೊಡ್ಡದಾಗಿ ಇದಾಗಿರುತ್ತಲ್ಲ, ಆ ತರ ಕಾಣಿಸ್ತದೆ.
ಆಕ್ಚುಲಿ ಮೇಲ್ಗಡೆನೂ ಸರ್ವಿಸ್ ಇತ್ತು ನಾವು ಬಂದಾಗ. ಇನ್ಫ್ಯಾಕ್ಟ್ ಮೇಲ್ ಕೂತಿದ್ವಿ.
ಸರ್ವಿಸ್ ಇತ್ತು ಇಲ್ಲೇ ಆಕ್ಚುಲಿ ವೇ ಟು ಸರ್ವಿಸ್ ಅಂತ. ಸರ್ವಿಸ್ ಇಲ್ವಾ ಇವಾಗ? ಇದೆಯಾ? ಓ ಓಕೆ, ಸರ್ವಿಸ್ ಇಲ್ಲ ಅಂತ.
ಓಕೆ,
ಫೈನ್. ಆದ್ರೆ ಇವತ್ತು ನಾವು ಫಾಸ್ಟ್ ಫುಡ್ ಮೋಡಲ್ಲಿ ಇದೀವಿ, ಸೊ ಫಾಸ್ಟ್ ಫುಡ್ ಅಲ್ಲೇ ಇಲ್ಲೇ ತಿನ್ನೋಣ ಅಲ್ವಾ?
ಹ್ಮ್ ತಿನ್ಬೋದು.
ಕೆಳಗಡೆನೆ ತಿನ್ನೋಣ.
ಹಾ, ಏನೀಗ?
ಸೊ ಇದು ಇಪ್ಪತ್ತೈದು ವರ್ಷದಿಂದ ಇದೆ. ನನ್ಗೆ ಒಂದು ಬೆಣ್ಣೆ ಮಸಾಲೆ ದೋಸೆ ಸಿಂಗಲ್. ಆ ಚುಸ್ ಚುಸ್ ಅಂತ ಸೌಂಡ್ ಬರ್ತಾ ಇರ್ಬೇಕು, ಅವಾಗ್ಲೇ ಮಜಾ ದೋಸೆ ಅಲ್ವಾ?
ಹ್ಮ್ ಹೌದು, ಒಂಥರ ಮನೆಯಲ್ಲಿ ನಾವು ಸ್ಟವ್ ಮುಂದೆ ನಿಂತ್ಕೊಂಡು.
ಚುಸ್ ಚುಸ್ ಅಂತ ಮನೇಲಿ ಮಾಡ್ತೀವಿ. ಬೆಣ್ಣೆ ಮಸಾಲೆ ದೋಸೆಗೆ ಬೆಣ್ಣೆ ಇಲ್ಲದೆ ಇದ್ರೆ ಆಗತ್ತಾ? ಧಾರಾಳವಾಗಿ ಬೆಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಆಗ್ಬೇಕು.
ಬೆಣ್ಣೆ ಮಸಾಲೆ
ರೋಸ್ಟ್ ಆಗ್ಬೇಕು, ಆದ್ರೆ ಸೀದೋಗ್ಬಾರ್ದು, ಚೆನ್ನಾಗಿ ಕೆಂಪಗಾಗ್ಬೇಕು ಅಲ್ವಾ? ದಿನಕ್ಕೆ ಎಷ್ಟು ದೋಸೆ ಹೋಗುತ್ತಿಲ್ಲಿ?
ಹೋಗುತ್ತೆ ಮೇಡಮ್, ಒಂದು ಮೂವತ್ತು ನಲ್ವತ್ತು.
ಮೂವತ್ ನಲ್ವತ್ತಾ? ಕಡಿಮೆ ಹೇಳ್ಬಿಟ್ರು ಅನ್ಸುತ್ತೆ, ಎಷ್ಟು ಬಿದ್ದೋಗುತ್ತೆ ಅಂತ.
ಇಪ್ಪತ್ತೈದು ವರ್ಷದ ಹಳೆ ಹೋಟೆಲ್ ಇದು. ಸೊ ಬೆಣ್ಣೆ ಮಸಾಲೆ ಮ್ಯಾಜಿಕ್ ಅಂತ ನೋಡಿ, ಆ ಪೇಪರ್ ಕಟಿಂಗು ತುಂಬಾ ಹಳೇದಂತದ್ದು ಅದು. ಪೇಪರ್ ಕಟಿಂಗ್ ಇಟ್ಟಿದ್ದಾರೆ. ಓ, ವಿಷ್ಣುವರ್ಧನ್ ಅವರ ಅಲ್ವಾ? ಯಾರದು
ಇರ್ಬೇಕು, ಹೌದು.
ಗೊತ್ತಾಗ್ತಾ ಇಲ್ಲ ಅಷ್ಟು, ಅಥವಾ ಕಾಮನ್ ಆಡಿಯನ್ಸ್ ಎಲ್ಲ ಗೊತ್ತಿಲ್ಲ. ಸ್ಪೆಷಲ್ ಬೆಣ್ಣೆ ಮಸಾಲೆ, ಪ್ಲೇನ್ ದೋಸೆ, ಸೆಟ್ ದೋಸೆ, ಸಾದಾ ದೋಸೆ ಅಂತೆಲ್ಲ ಹಾಕಿದ್ದಾರೆ ಇಲ್ಲಿ.
ಸಣ್ಣ ಸಣ್ಣ ತೂತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ದೋಸೆ ಮೇಲೆ.
ಆ ವೈಟ್ ಕಲರ್ ನೋಡು, ಬೆಳ್ಳಗೆ ಫುಲ್.
ಹಾ,
ಫೋಟೋಗಳು ಅಷ್ಟೇ ಹಳೇದು ಇದೆಲ್ಲ ನೋಡಕ್ ಚೆನ್ನಾಗ್ ಅನ್ಸುತ್ತೆ ಇವೆಲ್ಲ.
ಗುರುಪ್ರಸಾದ್ ಅವರು.
ಕೆಂಪು ಚಟ್ನಿ ಹಾಕ್ತೀರಾ ಇದಕ್ಕೆ?
ಹಾಕ್ತೀವಿ ಮ್ಯಾಮ್.
ಕೆಂಪು ಚಟ್ನಿ ಬೆಳ್ಳುಳ್ಳಿ ಹಾಕಿದ್ದೀರಾ?
ಹಾಂ, ಬೆಳ್ಳುಳ್ಳಿ.
ಹಾ, ಹಾಕಿದ್ದೀರಾ? ಓಕೆ.
ಇದು ಹಿಟ್ಟು ಹೇಗ್ ಮಾಡೋದು ಹೇಳಿ ನಮ್ಗೊಂಚೂರು ಐಡಿಯಾ ಬರುತ್ತೆ.
ಟ್ರೇಡ್ ಸೀಕ್ರೆಟ್ ಕೇಳ್ತಿದ್ದಾರೆ ಇವರು. ಟ್ರೇಡ್ ಸೀಕ್ರೆಟ್ ಯಾರು ಹೇಳ್ತಾರೆ ಹೇಳಲ್ಲ.
ಹಾ
ಓಕೆ, ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ ಒಂದು ಪೀಸ್ ಸಿಂಗಲ್ ನೋಡಿ ಇಲ್ಲಿ ಚೆನ್ನಾಗಿ ಶೈನಿಂಗು ಪ್ಲಸ್ ಬೆಣ್ಣೆ. ಅಫ್ಕೋರ್ಸ್ ಬೆಣ್ಣೆ ಮಸಾಲೆ ಅಂದ್ರೆ ಬೆಣ್ಣೆ ಇರ್ಲೇಬೇಕು. ಮೇಲ್ಗಡೆ ಲೇಯರ್ ಕ್ರಿಸ್ಪಿ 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 ಆಗಿ, ಒಳಗಡೆ ಸಾಫ್ಟ್ ಆಗಿ. ಯಾಕಂದ್ರೆ ತುತ್ತು ತುತ್ತು ನೋಡಿದ್ರೆ ನೀವು ಆ ನೋಡಿ ಪರ್ಫೆಕ್ಟ್ ನೋಡಿ ಇಲ್ಲಿ ಹೆಂಗಿದೆ, ಎಷ್ಟು ಹೋಲ್ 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 ಹೋಲ್
ಹ್ಮ್
ಸಖತ್ತಾಗಿದೆ. ಅಷ್ಟು ಬರೀ ದೋಸೆ ತಗೊಳ್ತೀನಿ ನಾನು.
ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ಲಾ?
ದೋಸೆ ಹಿಟ್ಟನ್ನ ಟ್ರೈ ಮಾಡೋಣ. ಓಕೆ,
ಆ
ಪ್ರಶಾಂತ್ ಆಸೆ ಆಗ್ತಾ ಇದೆ ಅಲ್ವಾ? ನಿಮ್ಗೆ ಕೊಡ್ಲಾ ಫಸ್ಟ್ ಬೈಟ್?
ಬೇಡ.
ಸಖತ್ತಾಗಿದೆ. ದೋಸೆ ಹಿಟ್ಟು ಒಂಚೂರು ಹುಳಿ ಇಲ್ಲ. ಕೆಲವು ಕಡೆ ದೋಸೆ ಸ್ವೀಟ್ ಮೇಲೆ ಇರುತ್ತಲ್ವಾ, ಆ ತರ ಸ್ವೀಟು ಇಲ್ಲ ಇದು. ನೀಟಾಗಿ ಸಿಂಪಲ್ ಆಗಿ ದೋಸೆ ಪರ್ಫೆಕ್ಟ್ ಆಗಿದೆ, ಹುಳಿ ಇಲ್ಲದೆ ಹದವಾಗಿ ಚೆನ್ನಾಗಿ ಫರ್ಮೆಂಟ್ ಆಗಿ ರೋಸ್ಟ್ ಆಗಿ ಬಂದಿದೆ. ಈಗ ವಿತ್ ಚಟ್ನಿ, ವಿತೌಟ್ ಪಲ್ಯ. ಹ್ಮ್ ಚಟ್ನಿ ಸಖತ್ತು ಖಾರ ಖಾರವಾಗಿ ಚೆನ್ನಾಗಿದೆ. ಖಾರ ಖಾರವಾಗಿ ಖಾರ ಚಟ್ನಿ. ಈಗ ವಿತ್ ಪಲ್ಯ ಮತ್ತೆ ಚಟ್ನಿ ತಗೊಳ್ಳುವ. ಈ Davanagere,
Bengaluru's first Davanagere ದೋಸೆನಾ ಇದು ಹೋಟ್ಲು?
ಹೌದು, ಬೆಂಗಳೂರಲ್ಲೇ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಶುರು ಮಾಡಿ ಇದೇ ಫಸ್ಟ್ ಆಗ್ತದೆ. ಈ ದಾವಣಗೆರೆ ಬೆಣ್ಣೆ ದೋಸೆ ಇದ್ರಲ್ಲಿ ನೋಡಿದ್ದೀರಾ ನೀವು, ಪಲ್ಯ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಅರ್ಶಿನ ಹಾಕಲ್ಲ ಇವರು.
ಹೌದು.
ಒಗ್ಗರಣೆನೂ ಇರಲ್ಲ,
ಲೈನ್ ಆಲೂಗಡ್ಡೆನ
ಆಲೂಗಡ್ಡೆ ಬೇಯಿಸ್ಕೊಂಡು ಈರುಳ್ಳಿನೂ ಕಡಿಮೆ ಬೇಯಿಸಿ ಚೂರು ಹುರಿದು ಮ್ಯಾಶ್ ಮಾಡಿ ಹಾಕ್ಬಿಡ್ತಾರೆ ಅಷ್ಟೇ.
ಮ್ಯಾಶ್ ಮಾಡ್ಬಿಟ್ಟಿರ್ತಾರೆ.
ಹಸಿಮೆಣ್ಸಿನ್ಕಾಯಿ ಅನ್ಸುತ್ತೆ, ಅದು ಅಷ್ಟೇ, ಅಲ್ಲೊಂದು ಇಲ್ಲೊಂದು ಅಷ್ಟೇ ಕಾಣಿಸುತ್ತೆ.
ಅಂಡ್ ಒಂದೊಂದ್ ಕಡೆ ನಾನು ನೋಡಿ ಒಂದೆರಡು ಕಡೆ ಸಿಪ್ಪೆನೂ ಸಿಗತ್ತಪ್ಪ ಆಲೂಗಡ್ಡೆದು ಇದರಲ್ಲಿ.
ಅದು ಮ್ಯಾಶ್ ಮಾಡಿ ಹಾಕುವಾಗ ಒಂಚೂರು ಬಂದಿರುತ್ತೆ ಅಷ್ಟೇ, ಸಿಪ್ಪೆ ಏನು ಹಾಕಲ್ಲ, ಮ್ಯಾಶ್ ಮಾಡಿ ಹಾಕುವಾಗ ಬಂದಿರುತ್ತೆ.
ಹೌದಾ? ಏನೋ ಸಿಪ್ಪೆ ಒಳ್ಳೇದು ಅಂತ ಬಿಟ್ಟಿರ್ತಾರೆ, ಏನ್ ಕತೆನೋ.
ಇಲ್ಲ ಮನೇನಲ್ಲಿ ನಾನು ಆಕ್ಚುಲಿ ಹುಯಿಗಳಿಗೆಲ್ಲ ಹಾಕುವಾಗ ವಿತ್ ಸಿಪ್ಪೆ ಹಾಕ್ತೀನಿ, ಯಾಕಂದ್ರೆ ವಿತ್ ಸಿಪ್ಪೆ ತಿಂದ್ರೆ ಗ್ಯಾಸ್ ಆಗಲ್ಲ ಅಂತಾರೆ. ಅದೇ ಎಷ್ಟು ನಿಜಾನ ಏನೋ ಗೊತ್ತಿಲ್ಲ, ಬಟ್ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು. ಇದು ಸಿಂಗಲ್ ಖಾಲಿ ನೋಡಿ, ಸುತ್ಕೊಂಡ್ ಬರ್ತಾ ಇದ್ದಾರೆ ಏನೋ. ನಾನು ಫುಲ್ ಸಿಲ್ಲೌಟು. ಹಾ ಓಕೆ,
ಖಾಲಿ ದೋಸೆ ಹಿಟ್ಟದೆ ಅಂತೆ. ಅದೇ ದೋಸೆ ಮೇಕಿಂಗ್ ನೋಡಿದ್ರ ಒಂದೊಂದು ಮೇಕಿಂಗ್ ಅಲ್ಲಿ ಒಂದೊಂದು ಇರತ್ತೆ. ಅದೇ ಹಿಟ್ಟು ಆ ಮಸಾಲ ದೋಸೆ ತಗೊಂಡಾಗ ಫುಲ್ ಕ್ರಿಸ್ಪಿ ಇತ್ತು ಮೇಲ್ಗಡೆ. ಇವಾಗ ಖಾಲಿ ದೋಸೆ ತಗೊಂಡ್ರೆ ನೋಡಿ, ಸಕ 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 ಸಕ
full soft.
Full soft, super ಆಗಿದೆ. ಸಾಫ್ಟ್ನೆಸ್ ಚೆನ್ನಾಗಿದೆ. ಹ್ಮ್ ಚೆನ್ನಾಗಿದೆ. ಫುಲ್
Crispy dosa ತಗೊಳಲ್ವಾ ಪಾಪ ನೀವು?
ಆಕ್ಚುಲಿ ಕ್ರಿಸ್ಪಿ ದೋಸೆನೇ ನಂಗೆ ಇಷ್ಟ, ಬಟ್ ಖಾಲಿ ದೋಸೆನೂ ಚೆನ್ನಾಗಿದೆ. ತಗೊಳ್ತೀನಿ ಕ್ರಿಸ್ಪಿ ದೋಸೆ ಆಮೇಲೆ.
ನೆಕ್ಸ್ಟ್ ವಿತೌಟ್ ಕೆಂಪು ಚಟ್ನಿ ಅಲ್ವಾ ನೀವು?
ಇಲ್ಲಿಗೆ ಬಂದ್ಮೇಲೆ ಒಂದ್ ರೇಂಜಲ್ಲಿ ದೋಸೆಗಳು ಹಾಕೊಂಡು ಹೋಗ್ಬಿಡೋದೆ. ಸೂಪರ್ ಆಗಿದೆ. ಇದು ನೋಡಿ, ಸಿಂಗಲ್ ಖಾಲಿ ಎಷ್ಟು ಇಲ್ಲ ನೋಡಿ.
ಸಿಂಗಲ್ ಖಾಲಿ ಎಷ್ಟು ಗೊತ್ತಿಲ್ಲ, ಕೇಳ್ಬೇಕು.
ಇದ್ರಲ್ಲೂ ಅಷ್ಟೇ ಫುಲ್ಲು ಹೋಲ್ಸು ಎಷ್ಟಿದೆ ಅಂದ್ರೆ ಹೋಲ್ಸು ಅಷ್ಟಿದೆ. ಚಟ್ನಿ ಖಾರ,
ಪಲ್ಯ
ನನಗೆ ಖಾರ. ಪಲ್ಯ ಚೆನ್ನಾಗಿ, ಪಲ್ಯ ಏನು ಗೊತ್ತಾಗೋದೇ ಇಲ್ಲ. ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಪಲ್ಯ ಗೊತ್ತಾಗಲ್ಲ. ಅದ್ರ ಜೊತೆ ಚಟ್ನಿ ಮಿಕ್ಸ್ ಮಾಡಿ ತಿನ್ಬೇಕು, ಅವಾಗ ಸೂಪರ್. ಹ್ಮ್ ಇದು ಬೆಣ್ಣೆ ಹಾಕಿರೋದ್ರಿಂದ ಬೆಣ್ಣೆ ಟೇಸ್ಟ್ ಇದೆ. ಏನಿಲ್ಲ, ತವಾದ ಮೇಲೆ ಹಿಂಗ್ ಹಾಕಿದ್ರು ಹಿಂಗಂದ್ ಹಿಂಗಂದ್ ಹಿಂಗ ಸೂಪರ್. ಇಲ್ಲೇ ತವಾ ಇರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇರತ್ತೆ ಏನ್ ಹಾಕ್ತಾರೆ ಏನ್ ಹಾಕಲ್ಲ ಅನ್ನೋದು. ಎರಡು ಹಿಂಗ್ ಬೆಣ್ಣೆ ತವಾ ಅಷ್ಟೊಂದು ಬಿಸಿ ಇತ್ತಲ್ಲ ಹೆಂಚು.
ಏನಂದ್ರೆ ಮೇನ್ ರೋಡ್ ಇದು.
Main road, Banashankari main road, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಕಾರ್ಗಂತೂ ಚಾನ್ಸೇ ಇಲ್ಲ ನಿಮ್ಗೆ ಪಾರ್ಕಿಂಗು. ನಾವಿವತ್ತು ಕಾರಲ್ಲಿ ಬಂದ್ವಿ, ಪಕ್ಕದ ರೋಡಲ್ಲಿ ಎಲ್ಲೋ ಹಾಕಿದೀವಿ. ಲಕ್ಕಿದ್ರೆ ಹತ್ರದಲ್ಲಿ ಸಿಗತ್ತೆ. ಇಲ್ಲೆಲ್ಲ ನೋ ಪಾರ್ಕಿಂಗ್ ಅನ್ಸತ್ತೆ, ಗೊತ್ತಿಲ್ಲ ನನಗೆ.
Two wheeler better,
Two wheeler better, ಎಲ್ಲೋ ಸಿಗತ್ತೆ.
ಇಲ್ಲ ಮೆಟ್ರೋ ನೋಡಿ ವಾಕಬಲ್.
ಹಾ, ಮೆಟ್ರೋ ಇಂದ ಹಂಡ್ರೆಡ್ ಮೀಟರ್ಸು ಇಲ್ಲ. ಜೆ ಪಿ ನಗರ್ ಸ್ಟೇಷನ್ ಇಳ್ಕೊಂಬಿಟ್ರೆ ರಾಘವೇಂದ್ರ ದಾವಣಗೆರೆ ಬೆಣ್ಣೆ ದೋಸೆ ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡ್ರೆ ಬರುತ್ತೆ.
ನೋಡಿ ಅವ್ರ ಟೈಮಿಂಗ್ಸು ಇಲ್ಲಿದೆ, ಸಿಕ್ಸ್ ತರ್ಟಿ ಟು ಟೆನ್ ರಾತ್ರಿ.
ಹಾ,
ಆದ್ರೆ ಬುಧವಾರ ಮಾತ್ರ ಹಾಫ್ ಡೇ.
ಹಳೆ ಹೋಟ್ಲು. ಸೊ ಬಂದು ನೀವು ಟೇಸ್ಟ್ ನೋಡ್ಬೋದು. ಇಲ್ಲಿಂದ ಹೋಯ್ತು ಅಂದ್ರೆ ಮೇಲ್ಗಡೆಗೆ ಚಿಕ್ಕದ ಇದೆ ಜಾಗ, ನೀಟಾಗಿರುತ್ತೆ. ಒಳಗ್ ಹೋಗ್ಬೇಕು, ಯಾಕಂದ್ರೆ ಹಳೆ ಹೋಟ್ಲ್ ಆಗಿರುತ್ತೆ. ಇಲ್ಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕೂತ್ಕೊಂಡಿದ್ವಿ ಸರ್ವಿಸ್. ನೋಡಿ, ಇಲ್ಲೂ ಫೋಟೋಸ್ ಇದೆ. ನಮ್ ಚಂದ್ರ ಸರ್, ಲೋಹಿತ್ ಆಶ್ವಾ ಸರ್ ಎಲ್ಲರೂ ಇದ್ದಾರೆ. ಇದು ಒಂದು, ಓ ನೋಡಿ ಇಲ್ಲೂ ಇದೆ. ಓಕೆ, ರಾಘವೇಂದ್ರ ರಾಜ್ಕುಮಾರ್ ಅವರಿದ್ದಾರೆ. ಇದೊಂದು ಚಿಕ್ಕ ಸರ್ವಿಸ್ ವಿಂಗ್ ಅಂತ ಹೇಳ್ಬೋದು ಮೇಲ್ಗಡೆ. ಸೊ ಬಹುಶಃ ಇದು ಸಾಯಂಕಾಲದ ಹೊತ್ತು ಅಥವಾ ರೆಸ್ಟ್ ಜಾಸ್ತಿ ಆದಾಗ ಇದನ್ನ ಓಪನ್ ಮಾಡ್ತಾರೆ. ಇಲ್ಲ ಅಂದ್ರೆ ನಾವು ತಿಂದಂಗೆ ಕೆಳಗಡೆ ನಿಂತ್ಕೊಂಡು ತಿನ್ಬಿಡ್ಬೋದು ಆರಾಮಾಗೆ.
ಇದು ದಾವಣಗೆರೆನಾ? ಹೌದಾ? ನೋಡ್ಕೊಂಬಂದ್ರ ಮೇಲೆ ಸರ್ವಿಸ್ ಹಾಲು. ನಾವ್ ಇವತ್ತು ಸರ್ವಿಸ್ ಹಾಲಿಗೆ ಹೋಗ್ಲಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಆದ್ರೆ ನಾವು ಸರ್ವಿಸ್ ಹಾಲಲ್ಲ ಇದ್ವಿಲ್ವಾ, ಅಲ್ಲೇ ಕೂತ್ಕೊಂಡಿದ್ದೀವಿ.
ಹೌದು. ಸೊ ನಮ್ಮ ದೋಸೆ ಆಗ್ತಾ ಇದೆ.
ನನ್ನ ದೋಸೆ ಅಂದ್ರೆ ನಿಮಗೆ
ನನ್ನ ದೋಸೆ
ವಿತೌಟ್ ಕೆಂಪು ಚಟ್ನಿ, ಒಂದು ಸಿಂಗಲ್ ಬೆಣ್ಣೆ ಮಸಾಲೆ ದೋಸೆ. ಅಲ್ಲ, ಮಸಾಲೆ ಅಲ್ಲ, because no ಕೆಂಪು ಚಟ್ನಿ, ಬೆಣ್ಣೆ ದೋಸೆ.
ನೋ ಕೆಂಪು ಚಟ್ನಿ, ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ
ಇದು ಪ್ರಾಪರ್ ದಾವಣಗೆರೆ ಬೆಣ್ಣೆ ದೋಸೆ.
ಇದು ಎಷ್ಟು ಗೊತ್ತಾ? ಬೆಣ್ಣೆ ದೋಸೆ ಒನ್ ಪೀಸ್ ಅರವತ್ತೈದು,
ಕುದೀತಾ ಇದೆ ನೋಡಿ ಅಲ್ಲಿ ಬೆಣ್ಣೆ ದೋಸೆಲಿ.
ಅರವತ್ತೈದು. ಸಿಂಗಲ್ ಖಾಲಿ ಎಷ್ಟು?
Twenty rupees sir.
Twenty.
ಅದು ಸಿಂಗಲ್ ಖಾಲಿ ಅಂದ್ರೆ ಎರಡು ಥರ ಇದೆ, ಬೆಣ್ಣೆ ಖಾಲಿನೂ ಇದೆ, ನಾರ್ಮಲ್ ಖಾಲಿನೂ ಇದೆ.
ಬೆಣ್ಣೆ ಖಾಲಿ ಅಂದ್ರೆ ಇಪ್ಪತ್ತೈದಾ?
ಬೆಣ್ಣೆ ಖಾಲಿ ಫಾರ್ಟಿ ರುಪೀಸ್ ಸಿಂಗಲ್.
ಸಿಂಗಲ್. ಓ ಹೌದಾ?
ಬೆಣ್ಣೆ ಖಾಲಿ ಅಂದ್ರೆ ಈ ತರ ಬರತ್ತಾ?
ಒಂದು ಪ್ಲೇಟ್ ಆ ಥರ ಬರಲ್ಲ ಸರ್.
ಸಾಫ್ಟ್ ಬರತ್ತಾದ್ರೆ?
ಅದು ರೋಸ್ಟ್ ಮಾಡ್ಬೋದು, ಹೇಳಿದ್ರೆ ರೋಸ್ಟ್ ಮಾಡ್ಕೊಡ್ತೀವಿ.
ಓಕೆ.
ನೀವ್ ಹೆಂಗ್ ಹೇಳ್ತೀರ ಹಂಗೆ ಕಸ್ಟಮೈಸಬಲ್. ಅದೊಂದು ಖುಷಿ ನೋಡಿ. ಇಲ್ಲಿ ಇಲ್ಲೇ ಇರ್ತಾರೆ ಎದುರುಗಡೆನೆ. ರೋಸ್ಟ್ ಮಾಡಿದ್ರೆ ರೋಸ್ಟ್ ಮಾಡ್ತಾರೆ, ಸಾಫ್ಟ್ ಮಾಡ್ಕೊಡಿದ್ರೆ ಸಾಫ್ಟ್ ಮಾಡ್ಕೊಡ್ತಾರೆ. ಸಿಂಪಲ್. ಇಡ್ಲಿ ತೋರಿಸಿ ನೋಡೋಣ ಒಂದ್ಸಲ. ಬರೀ ಇಡ್ಲಿ. ನಾವ್ ಇಡ್ಲಿ ತಿಂತಾ ಇಲ್ಲ, ಅಟ್ಲೀಸ್ಟ್ ನಿಮಗೆ ತೋರಿಸ್ತೀನಿ ನಾನು. ಯಾಕಂದ್ರೆ ನಮ್ಗೆ ಇಡ್ಲಿ ಇಲ್ಲಿ ಬಂದು ದೋಸೆ ತಿನ್ಬೇಕು ಅನ್ನೋದೇ ನಮ್ಗೆ. ತಟ್ಟೆ ಇಡ್ಲಿ ಅಲ್ವಾ?
ಹಾಂ, ತಟ್ಟೆ.
ಹಾ, ಅಷ್ಟೇ, ಹಂಗೆ ತೋರಿಸಿ ಸಾಕು. ವಾವ್, ನೈಸ್. ಒಂದ್ ಇಡ್ಲಿ ಇಪ್ಪತ್ತಲ್ಲ?
ಹಾಂ,
ಹಾ, ಇಪ್ಪತ್ತು ರೂಪಾಯಿ.
ಇಡ್ಲಿಗೆಲ್ಲ ತುಪ್ಪ ಹಾಕಿ ಕೊಡ್ತೀವಿ, ತುಪ್ಪ ಹಾಕ್ಬಿಟ್ಟು.
ತುಪ್ಪ ಹಾಕಿ ಕೊಡ್ತೀರಾ? ತುಪ್ಪ, ಚಟ್ನಿ, ಸಾಂಬಾರ್.
ಹಾಂ, ಏನ್ ಕಸ್ಟಮರಿಗೆ ತುಪ್ಪ ಹಾಕ್ಬೇಕಾನ ಕೇಳ್ತೀವಿ, ಒಬ್ಬೊಬ್ರು ತಿನ್ನಲ್ಲ, ಒಬ್ಬೊಬ್ರು ತಿಂತಾರೆ.
ಹಾ ಹಾ, ಕರೆಕ್ಟ್ ಕರೆಕ್ಟ್.
ಹಾ,
ಬೇಕು ಅನ್ನೋರು ತುಪ್ಪ ಹಾಕಿ ಕೊಡ್ತೀವಿ.
ಬೇಕಾದ್ರೆ ತುಪ್ಪ ಹಾಕು.
ಪಾರ್ಸೆಲಿಗೆಲ್ಲ ಹಾಕ್ತಾರೆ.
ಮಿಸ್ಟರ್ ಪ್ರಶಾಂತ್, ನಿಮ್ಮ ದೋಸೆ ರೆಡಿ ಇದೆ, ತಗೊಳ್ಳಿ.
ಬಿಸಿ ಬಿಸಿ ಕ್ರಿಸ್ಪಿ ಕ್ರಿಸ್ಪಿ ಚೆನ್ನಾಗಿ ಬೆಣ್ಣೆ ಹಾಕಿರುವಂತ ದಾವಣಗೆರೆ ಬೆಣ್ಣೆ ದೋಸೆ ನೋಡಿದ್ರ?
ನಮ್ ಗೋಪಾಲ್
ಆಹಾಹಾ, ಇದು ನೋಡ್ತಾ ಇರೇನೆ ಬಾಯಲ್ಲಿ ನೀರು ಬರ್ತಾ ಇರತ್ತೆ. ಕರುಮ್ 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 ಅಂತಾನೆ ಇದೆ. ಸೂಪರ್. ಅವಾಗ್ಲೇ
ನಿಮ್ಗೆ ವಿತ್ ಚಟ್ನಿ ಇಷ್ಟ ಆಯ್ತಾ, ವಿತೌಟ್ ಚಟ್ನಿ ಇಷ್ಟ ಆಯ್ತಾ?
ನನಗೆ ವಿತೌಟ್ ಚಟ್ನಿನೇ ಇಷ್ಟ. ನನಗೆ ವಿತೌಟ್ ಕೆಂಪು ಚಟ್ನಿನೇ ಯೂಶಲಿ ಇಷ್ಟ ಆಗೋದು. ನಂಗೆ ಆ ಬೆಳ್ಳುಳ್ಳಿ ಫ್ಲೇವರ್ ಇರುತ್ತಲ್ಲ, ಅದು ಜಾಸ್ತಿ ಅನ್ಸತ್ತೆ ಯೂಶಲಿ ದೋಸೆಯಲ್ಲಿ. ಇದರಲ್ಲಿ ದೋಸೆ ಟೇಸ್ಟ್ ಸಿಗುತ್ತೆ, ಚಟ್ನಿ ಟೇಸ್ಟ್ ಸಿಗುತ್ತೆ, ಪಲ್ಯ ಟೇಸ್ಟ್ ಸಿಗುತ್ತೆ. ಮೋರ್ ಓವರ್ ಬೆಣ್ಣೆ ಕರ್ಗಿ ತುಪ್ಪ ಆಗಿ ಉದ್ದು ಅದ್ರ ಇದ್ರ ಒಳಗೆ ಬಂದು ಅದು ನನ್ನ ಹೊಟ್ಟೆ ಒಳಗೆ ಹೋಗುತ್ತೆ.
ಆಯ್ತಾಯ್ತು,
ಸೂಪರ್.
ಚೆನ್ನಾಗಿದ್ಯಾ?
ಹ್ಮ್
ಏನೂ ಕೇಳೋದಿಲ್ಲ. ಹಾ, ಸ್ಪೆಷಲ್ ಬೆಣ್ಣೆ ಮಸಾಲೆ ಅಂದ್ರೆ ಏನ್ ಮಾಡ್ತೀನಿ ಅಂತ ಇದ್ರು?
ಎರಡು ಬರುತ್ತಂತೆ ಸ್ಪೆಷಲ್. ಒಂದು ಈ ತರ, ಇನ್ನೊಂದು ಖಾಲಿ ದೋಸೆ ತರ ಬಂದು ಓಪನ್ ಖಾಲಿ ತರ ಬಂದು ಪಲ್ಯ ಹಾಕಿ ಮಸಾಲಾ ಪೌಡರ್,
ಬೇರೆ ಪೌಡರ್ ನಿಮಗೆ
ಚಟ್ನಿ ಪುಡಿ ತರದೇನೋ ಒಂದು ಬರುತ್ತೆ ಪೌಡರ್, ಮಸಾಲಾ ಪೌಡರ್. ಈ ಪ್ರಾಬಬ್ಲಿ ಇಡ್ಲಿಗೆ ಹಾಕ್ತಾರೆ ಗೊತ್ತಾ, ಆ ತಟ್ಟೆ ಇಡ್ಲಿಗೆ ಆ ತರದ ಒಂದು ಮಸಾಲಾ ಪೌಡರ್ ಬರುತ್ತೆ, ಅದ್ರ ಮೇಲೆ ಚಟ್ನಿ ಪುಡಿ ಬರುತ್ತೆ.
ಚಟ್ನಿ ಪುಡಿ.
ಸೊ ಎರಡು ದೋಸೆ ಬರುತ್ತೆ. ಇದು ನೋಡಿ ಮುರಿತೀನಿ ಬನ್ನಿ ಇಲ್ಲಿ ನೋಡಿ. ಈಗ ಹಿಂಗಂದ್ರೆ ಪುಡಿ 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 ಮಾಡ್ಬಿಡುವ, ಹಿಂಗಂದ್ರೆ ಟರ್ರ ಅಂತ ಪುಡಿ ಉದ್ರೋಗುತ್ತೆ, ಅಷ್ಟು ಕ್ರಿಸ್ಪಿ ಇದೆ.
ಏನಾಯ್ತು?
ಶಬ್ದ.
ಕಾಫಿ ಖಾಲಿ ಆಗಿದೆ, ಸೊ ಟೀ ಜೊತೆ ಎಂಡ್ ಮಾಡ್ತಾ ಇದೀವಿ. ಟೀ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಟೀ ಸಿಕ್ತು, ಕಾಫಿ ಇಲ್ಲ. ಇಲ್ಲಿ ಮೇನ್ ರೋಡ್ ಅಂತ ನಾನು ಹೇಳ್ದೆ ಅಲ್ವಾ, ಬನಶಂಕರಿಯಿಂದ towards J P Nagar metro station ಇಂದ ವಾಕಬಲ್, ಮೇನ್ ರೋಡ್ ಅಲ್ಲೇ ಇದೆ. And I think Google map ಅಲ್ಲೂ ನಿಮ್ಗೆ ಶ್ರೀ ರಾಘವೇಂದ್ರ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಸಿಗುತ್ತೆ.
ದಾವಣಗೆರೆ.
ಇವ್ರದ್ದು ಯಾವುದೇ ಬ್ರಾಂಚ್ಗಳಿಲ್ವಂತೆ, ಇದು ಒಂದೇ ಬ್ರಾಂಚ್, ಬೇರೆ ಯಾವ್ದು ಬ್ರಾಂಚಸ್ ಇಲ್ಲ ಅಂತ ಹಾಕಿದ್ದಾರೆ. ಸೊ ಬೆಂಗಳೂರಲ್ಲಿ ಫಸ್ಟ್ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಸ್ಟಾರ್ಟ್ ಮಾಡಿದ್ ಇವರು ಅಂತ ಹೇಳಿದ್ರು. ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಬುಧವಾರ ಬರೋದಿದ್ರೆ ಮಾತ್ರ ನೋಡ್ಕೊಳ್ಳಿ, ಯಾಕಂದ್ರೆ ಹಾಫ್ ಡೇ, ಓಕೆನಾ? ಅಂಡ್ ಜಸ್ಟ್ ಇನ್ ಕೇಸ್ ಇನ್ನೂ ನೀವು Roopa Prabhakar ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ತೋರಿಸಿ. ನನ್ನ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆದ್ರೆ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಅಕ್ಕಪಕ್ಕದ ಮನೆಯವರು ಇವ್ರ ಜೊತೆ ಎಲ್ಲ ಶೇರ್ ಮಾಡಿ. ಹೆಚ್ಚು ಹೆಚ್ಚು ರೀಚ್ ಆದಾಗ ನಂಗೂ ಹೆಚ್ಚು ಹೆಚ್ಚು ಮೋಟಿವೇಶನ್ ಸಿಗುತ್ತೆ ವಿಡಿಯೋಗಳನ್ನ ಮಾಡ್ತಾ ಇರೋದಕ್ಕೆ.
ನಿಮಗೆ ಗೊತ್ತೇ ಇದೆ, ನಾವು ಫುಡ್ ಬ್ಲಾಗಿಂಗು, ಕುಕಿಂಗು, ಹಾಗೆ ಟ್ರಾವೆಲ್ ಬ್ಲಾಗ್ಸ್ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ಈ ಸಲ ಸಮ್ಮರ್ ಅಲ್ಲಿ ಒಂದಷ್ಟು ಜಾಗಕ್ಕೆ ಟ್ರಾವೆಲ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದೀವಿ. ಸಂಭವ ಇನ್ನೂ ಹೊರಟೇ ಇಲ್ಲ. ಅನ್ಕೊಳ್ತಾ ಇದೀವಿ ಅನ್ಕೊಳ್ತಾ ಇದೀವಿ, ಇನ್ನೂ ಹೊರಟಿಲ್ಲ. ಯಾವಾಗ ಹೊರಡ್ತೀವಿ ಗೊತ್ತಿಲ್ಲ. ಸದ್ಯದಲ್ಲೇ ಹೊರಟು ಒಂದು ಫುಲ್ ಟ್ರಿಪ್ ಹೊಡಿಬೇಕು ಅನ್ಕೊಳ್ತಾ ಇದೀವಿ, ನೋಡುವ. ಓಕೆ, ಆಲ್ಮೋಸ್ಟ್ ಟೀನು ಮುಗಿತಾ ಬಂತು. ಸೊ ನಮ್ಮ ಇವತ್ತಿನ ವಿಡಿಯೋನು ಮುಗಿತಾ ಬಂತು ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಚೆನ್ನಾಗಿತ್ತು ಬೆಣ್ಣೆ ದೋಸೆ ಅಂತೂ ತುಂಬಾ ಚೆನ್ನಾಗಿತ್ತು. ಹಳೆ ದೋಸೆ, ಅಯ್ಯೋ ಹಳೆ ಹೋಟೆಲ್ ಆಗಿರೋದ್ರಿಂದ ಇವ್ರ ಹಳೆ ರೆಸಿಪಿನ ಹಂಗೆ ಮೇಂಟೈನ್ ಮಾಡ್ಕೊಂಡಿರ್ತಾರೆ, which is a good thing.
ಆಮೇಲೆ ಒಲೆ ಉರಿಲ್ ಮಾಡ್ತಾರೆ,
ಹಾ, ಒಲೆ ಊರಿನಲ್ಲಿ ಮಾಡ್ತಾರೆ. ಸೊ ಒಲೆ ಊರಿನ not gas, ಏನ್ ಹೇಳ್ತಾರೆ, ಸೌದೆ ಒಲೆ.
gas ಸೌದೆ ಒಲೆ ವುಡ್ ಎಲ್ಲ ಹಾಕಿ.
ಸೌದೆ ಸಿಗಲ್ಲ ಇವಾಗ, ಬಟ್ ವುಡ್ ಎಲ್ಲ ಹಾಕಿ ಒಲೆ ಉರಿನಲ್ಲಿ ಆಗುತ್ತೆ.
ಹಾ.
ಸೊ ದೋಸೆ ರುಚಿ ಚೆನ್ನಾಗಿರತ್ತೆ, ಪಲ್ಯನೂ ಚೆನ್ನಾಗಿದೆ, ಚಟ್ನಿನೂ ಚೆನ್ನಾಗಿದೆ. ಹಳೆಯ ಹೋಟೆಲ್ ಆಗಿರೋದ್ರಿಂದ ನಿಮ್ಗೆ ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಅಂದ್ರೆ ಏನಾಗುತ್ತೆ ಅಂದ್ರೆ ಒಂಚೂರು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡೋಕೆ ಇವ್ರಿಗೊಂದು ಚಾಲೆಂಜ್ ಆಗುತ್ತೆ. Because ಇವರು ಇನ್ಫ್ರಾಸ್ಟ್ರಕ್ಚರ್ ಒಳಗಡೆ ಎಲ್ಲ ಹಾಗಾಗಿ ಒಂಚೂರು ಉಳಿಸ್ಕೊಂಡಿದ್ದಾರೆ ಹಳೆ ತನನ ಮೇಂಟೈನ್ ಮಾಡ್ಬೇಕು ಅಂತ. ಸೊ ಆಮೇಲೆ ಮೇನ್ ರೋಡ್ ಆಗಿರೋದ್ರಿಂದ ನಿಮ್ಗೆ ಧೂಳು ಮತ್ತೆ ಈ ಒಂದು ಫ್ಲೈಸ್ ಸ್ವಲ್ಪ ಇಲ್ಲಿ ನಿಮಗೆ ಚಾಲೆಂಜ್ ಆಗುತ್ತೆ. ಅದನ್ನ ಇವ್ರು ಒಂಚೂರು ಟ್ಯಾಕಲ್ ಮಾಡ್ಲೇಬೇಕು, because no choice. ಹಾಗಾಗಿ ಬಟ್ ಬೆಲೆ ಮತ್ತೆ ರುಚಿ ಎಲ್ಲ ಹಾಗೆ ಶುಚಿ ಇದೆಲ್ಲ ಸೇರಿ ನಾನು ಫೈವ್ಗೆ I will give four. ಓಕೆನಾ? ಓವರ್ ಆಲ್ ಒಂದ್ಸಲ ನೀವು ಬನಶಂಕರಿ ಸುತ್ತಮುತ್ತ ಇತ್ತು ಅಂದ್ರೆ ಈ ಹಳೇ ಹೋಟೆಲ್ ಆಗಿರುವಂತಹ ಶ್ರೀ ರಾಘವೇಂದ್ರ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದು ನಮ್ಮಣ್ಣ ಅವರು, ಪುನೀತ್ ರಾಜ್ಕುಮಾರ್ ಅವರು, ಶಿವಣ್ಣ ಅವರು, ಸಾಕಷ್ಟು ಜನ ಇಲ್ಲಿ ಬಂದು ತಿಂದಿದ್ದಾರೆ. ಸೊ ನೀವು ಒಂದ್ಸಲ ಆ ಲಿಸ್ಟ್ ಸೇರ್ಕೊಂಬಿಡಿ, ಒಂದು ಬಂದು ತಿಂದೆ ಅಂತ ಹೇಳಿ ಒಂದು ಟಿಕ್ ಮಾರ್ಕ್ ಹಾಕೊಳ್ಳೋದಕ್ಕೆ. ತಿಂದು ನೋಡ್ಬಿಟ್ಟು ನಿಮಗೇನ್ ಇಷ್ಟ ಆಯ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಸಾಯಂಕಾಲದ ಹೊತ್ತು ಬಂದ್ರೆ ಮಂಡಕ್ಕಿ, ಮಿರ್ಚಿ, ಬಜ್ಜಿಗಳು ಎಲ್ಲ ಸಿಗುತ್ತೆ, ಸರಿನಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಮತ್ತೊಮ್ಮೆ ಈ ನಿಮ್ಮ ಪ್ರೀತಿಯ Roopa Prabhakar ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ ತಡ, bye bye, love you all.